ಬೊಂಬೆಗಳು ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಬೊಂಬೆಗಳು ರಂಗಭೂಮಿ, ಪೌರಾಣಿಕ ಕತೆ, ಯಕ್ಷಗಾನಗಳಲ್ಲಿ ಮನುಷ್ಯ ಮತ್ತು ಪ್ರಾಣಿಗಳ ಆಕಾರ ಹೋಲುವ ಪಾತ್ರಗಳಲ್ಲಿ ಅಭಿನಯನ ಪ್ರದರ್ಶನ ನೀಡಿ ಕಲಾರಸಿಕರಿಗೆ ಮನರಂಜನೆ ನೀಡುತ್ತಾ ಜನಜಾಗೃತಿಯನ್ನ ಮೂಡಿಸ್ತಿವೆ. ಅಳಿವಿನಂಚಿನಲ್ಲಿರುವ ಯಕ್ಷಬೊಂಬೆ ತಯಾರಿಕಾ ಕಲೆಯನ್ನ ಜೋಪಾನವಾಗಿ ರಕ್ಷಿಸಿ ಮುಂದಿನ ಪೀಳಿಗೆಗೆ ಜೀವಂತವಾಗಿರಿಸುವಲ್ಲಿ ಸತತ 36 ವರ್ಷಗಳಿಂದ ತೆಂಕುತಿಟ್ಟಿನ ಯಕ್ಷಗಾನದ ಬೊಂಬೆಯಾಟ ತಯಾರಿಕೆಯಲ್ಲಿ ಶ್ರಮವಹಿಸಿ ತೊಡಗಿಸಿಕೊಂಡಿರುವವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕಾಸರಗೋಡು ಪಿಳಿಕುಂಜೆಯ ಕೆವಿ ರಮೇಶ್. ಬೊಂಬೆಯಾಟದಲ್ಲಿ ಪ್ರಮುಖವಾಗಿ ಸೂತ್ರ, ತೊಗಲು ಮತ್ತು ಸಲಾಕೆ ಬೊಂಬೆಯಾಟ ಎನ್ನುವ ಮೂರು ಪ್ರಮುಖ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಿವೆ. ಈ ಬೊಂಬೆಯ ಆಕೃತಿಗಳು ಹೆಚ್ಚು ಶೈಲೀಕೃತವಾಗಿದ್ದು ಇದರ ಕಾಲು, ಮೊಣಕೈ ಮತ್ತು ಮೊಣಕಾಲುಗಳಲ್ಲಿ ಕೀಲುಗಳನ್ನು ಒಳಗೊಂಡಿರುತ್ತೆ. ಯಕ್ಷಬೊಂಬೆ ಮಾಂತ್ರಿಕ ತಯಾರಿಸಿದ ವಿಶಿಷ್ಟ ಹಾಗೂ ಬಣ್ಣ ಬಣ್ಣದ ಬೊಂಬೆಗಳ ಸೃಷ್ಟಿಯ ಪರಿಯನ್ನ ಅವರಿಂದಾನೇ ಕೇಳೋಣ ಬನ್ನಿ.
ಈ ಗೊಂಬೆಗಳನ್ನು ನಾವು ಕುಣಿಸಬೇಕಿದ್ರೆ ಅದು ಭಾರ ಕಡಿಮೆ ಇರಬೇಕಾಗಿರ್ತದೆ. ಅದಕ್ಕಾಗಿ ನಾವು ಹಾಲೆ ಮರ ಅಥವಾ ಕುಂಬಳ ಮರವನ್ನು ಉಪಯೋಗಿಸ್ತೇವೆ. ಈ ಮರಗಳನ್ನು ನಮಗೆ ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ಮರದ ಮಿಲ್ಲುಗಳಿಂದ ತರ್ತೇವೆ. ಅದಕ್ಕೆ ಮುಖಕ್ಕೆ ಸ್ವಲ್ಪ ದೊಡ್ಡ ಮರ ಬೇಕಾಗ್ತದೆ, ಮತ್ತು ದೇಹಕ್ಕೆ ಸ್ವಲ್ಪ ಸಣ್ಣದು, ಮತ್ತು ಕೈ ಕಾಲುಗಳಿಗೆ ಸಣ್ಣ ಮರ ಬೇಕಾಗ್ತದೆ. ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ತರ್ತೇವೆ. ಮೊದಲು ಆ ಮರವನ್ನು ಎಷ್ಟು ಉದ್ದ ಬೇಕಾಗ್ತದೆ ಒಂದು ಮುಖ ಮಾಡಲಿಕ್ಕೆ, ಅದನ್ನು ಅದಕ್ಕೆ ಸರಿಯಾಗಿ ತುಂಡು ಮಾಡಿಕೊಂಡು ಆಮೇಲೆ ಅದರಲ್ಲಿ ನಾವು ಪೆನ್ಸಿಲಲ್ಲಿ ಸ್ಕೆಚ್ ಮಾಡ್ತೇವೆ. ಯಾವ ಮುಖ ಇರ್ಬೋದು, ಕಿರೀಟ ಇರ್ಬೋದು, ಕಣ್ಣು, ಕೈ, ಕಾಲು. ಆಮೇಲೆ ಅದನ್ನು ನಾವು ಕೆತ್ತನೆ ಮಾಡಲಿಕ್ಕೆ ಶುರು ಮಾಡ್ತೇವೆ. ಕೆತ್ತನೆ ಮಾಡಿದ ನಂತರ ಸಾಧಾರಣ ಮುಖದ ಕೆತ್ತನೆ ಮಾಡಲಿಕ್ಕೆ ತುಂಬ ಸಮಯ ಬೇಕಾಗ್ತದೆ. ಅದನ್ನು ಕಿರೀಟ ಇದ್ದರೆ ಅದಕ್ಕಿಂತ ಜಾಸ್ತಿ ಸಮಯ ಬೇಕಾಗ್ತದೆ. ಸಾಧಾರಣ ಒಂದು ವಾರಕ್ಕಿಂತಲೂ ಹೆಚ್ಚು ಬೇಕಾಗ್ತದೆ ಒಂದು ಮುಖ ಮಾಡಲಿಕ್ಕೆ. ಆಮೇಲೆ ಕೈ ಕಾಲೆಲ್ಲ ಮಾಡಲಿಕ್ಕೆ ಅಷ್ಟು ಸಮಯ ಬೇಕಾಗೋದಿಲ್ಲ. ಹಾಗೆ ನಾವು ಕೆತ್ತನೆ ಮಾಡಿದ ನಂತರ ಅದಕ್ಕೆ ಫಿನಿಶಿಂಗ್ ತಿಳಿದ್ರೆ ಒಳ್ಳೆ ನಯವಾಗಿರಬೇಕಾಗ್ತದೆ. ಅದಕ್ಕೆ ನಾವು ಸ್ಯಾಂಡಿಂಗ್ ಮಾಡಲಿಕ್ಕೂ ತುಂಬ ಸಮಯ ತಗೊಳ್ತೇವೆ. ಸಾಧಾರಣ ಒಂದೊಂದು ಗೊಂಬೆಗೆ ಸಾಧಾರಣ 3 ವಾರ ತಗೊಳ್ತದೆ ಸಂಪೂರ್ಣವಾಗಿ ಒಂದು ಗೊಂಬೆ ಮಾಡಲಿಕ್ಕೆ. ಅದೇ ರಾಕ್ಷಸ ವೇಷ ಆದರೆ ನಾವು ಒಂದು ತಿಂಗಳ ತನಕ ಕೂಡ ತಗೊಳ್ತೇವೆ. ಯಾಕೆಂದರೆ ಆ ಕಿರೀಟ ದೊಡ್ಡದು ಇರ್ತದೆ, ಮತ್ತು ಅದರ ಮುಖ ತುಂಬ ಕಷ್ಟದ ಕೆಲಸ, ಅದನ್ನು ಒಂದು ತಿಂಗಳ ತನಕ ತಗೊಳ್ತೇವೆ.
ಯಕ್ಷ ಬೊಂಬೆಯಾಟದಲ್ಲಿ ಸುಂದರ ಕಲಾತ್ಮಕ ಕೆತ್ತನೆಯ ಬೊಂಬೆಗಳು ಯಕ್ಷಗಾನದ ನೈಜ ಕಲಾವಿದರಂತೆ ಅಭಿನಯಿಸಲು ಮುಖಕ್ಕೆ ಬಣ್ಣ ಹಚ್ಚಿ ವೇಷದ ಆಭರಣಗಳನ್ನು ತೊಟ್ಟು ಸೂತ್ರಧಾರನ ಕೈಯಲ್ಲಿ ಜೀವ ಬಂದಂತೆ ಕುಣಿಯುವ ಬೊಂಬೆಗಳ ಕುಣಿತವನ್ನ ನೋಡುವುದು ಕಣ್ಣಿಗೂ ಮನಸ್ಸಿಗೂ ಒಂದು ರೀತಿಯ ಹಬ್ಬವೇ ಸರಿ. ನಮ್ಮ ಸೂತ್ರಧಾರನ ಕೈಯಲ್ಲಿ ತೆಂಕುತಿಟ್ಟಿನ ಯಕ್ಷಗಾನ ಬೊಂಬೆಯಾಟದ ಝಲಕನ ಒಮ್ಮೆ ನೋಡೋಣ ಬನ್ನಿ.
ಇಂದ್ರ, ಮುಗಿಯಿತು ನಿನ್ನ ಆಯುಷ್ಯ. ಬಂದೆಯ ಪಾಪಿ, ಬಿಡಲಾರೆ ಬಿಡಲಾರೆ.
ഞാൻ 20 വർഷത്തോളമായി ഈ ജോലി ചെയ്യുന്നു. ഞാൻ ഇതിലെ ഡ്രസ്സൊക്കെ ഞാൻ സ്റ്റിച്ച് ചെയ്യുന്നത്.
ಈ ಗೊಂಬೆ ತಯಾರಿಯಲ್ಲಿ ನಾನು ಹೆಚ್ಚಾಗಿ ಆಭರಣಗಳ ತಯಾರಿಯನ್ನು ಮಾಡುತ್ತೇನೆ. ರಮೇಶಣ್ಣ ಇನ್ನೀಗ ಮ್ಯೂಸಿಯಂ ತಯಾರಿಗೆ 1000 ಗೊಂಬೆಗಳನ್ನು ತಯಾರಿಸಬೇಕು ಅಂತ ಹೇಳುವ ಇದರಲ್ಲಿದ್ದಾರೆ. ನಾವು ಆ ಗೊಂಬೆ ತಯಾರಿಗೆ ನಾವು ಕೂಡ ಅವರೊಟ್ಟಿಗೆ ಈ ಕೆಲಸಕ್ಕೆ ಬೇಕಾಗಿ ಒಟ್ಟಿಗೆ ಇನ್ನು ಮುಂದೆ ಇವರೊಟ್ಟಿಗೆ ಗೊಂಬೆ ಕೆಲಸಗಳ ತಯಾರಿಯಲ್ಲಿ ಇರುತ್ತೇವೆ ನಾವು.
ರಮೇಶ್ ರವರು ಗ್ರಾಮೀಣ ಕಲೆಯಾದ ತೆಂಕುತಿಟ್ಟಿನ ಯಕ್ಷಗಾನ ಕಲೆಯನ್ನ ಬೊಂಬೆಯಾಟದ ಮೂಲಕ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 3000ಕ್ಕೂ ಅಧಿಕ ಪ್ರದರ್ಶನಗಳನ್ನು ನೀಡಿ ಯಶಸ್ವಿ ಯಕ್ಷಬೊಂಬೆಯಾಟ ಮಾಂತ್ರಿಕನಾಗಿ ಅನನ್ಯ ಸೇವೆ ಸಲ್ಲಿಸಿದ್ದಕ್ಕಾಗಿ 2010ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 2010ರಲ್ಲಿ ಯುರೋಪಿನಲ್ಲಿ ನಡೆದ ಉತ್ತಮ ಸಾಂಪ್ರದಾಯಿಕ ಬೊಂಬೆಯಾಟ ಪ್ರದರ್ಶನಕಾರ ಪ್ರಶಸ್ತಿ, 2016ರಲ್ಲಿ ಕೇರಳ ಸರ್ಕಾರದಿಂದ ಜನಪದ ಅಕಾಡೆಮಿ ಪ್ರಶಸ್ತಿ, ಹೀಗೆ 10 ಹಲವು ಪ್ರಶಸ್ತಿಗಳು ಇವರ ಯಕ್ಷಕಲಾ ಸೇವೆಯನ್ನ ಆರಿಸಿಕೊಂಡು ಬರುತ್ತಿದೆ. ದೇಶ ವಿದೇಶಗಳಿಂದ ಗಣ್ಯಾತಿ ಗಣ್ಯರು ಕಾಸರಗೋಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಮ್ಮ ಕನಸಿನ ಕೂಸಾದ ಯಕ್ಷಬೊಂಬೆಯನ್ನ ಸ್ಮರಣಿಕೆಯನ್ನಾಗಿ ನೀಡಿರುವುದು ಹೆಮ್ಮೆಯ ಸಂಗತಿ. ಇವರ ಯಕ್ಷ ಪುತ್ತಳಿ ಬೊಂಬೆ ಮನೆ ವಿಶ್ವದ ಮೊಟ್ಟ ಮೊದಲ ಯಕ್ಷಗಾನ ಬೊಂಬೆ ಮ್ಯೂಸಿಯಂ ಆಗಿ ಆರಂಭಗೊಂಡು ಸುಮಾರು 1000 ಸೂತ್ರ ಬೊಂಬೆಗಳ ಸೃಷ್ಟಿಗೆ ಆಸರೆಯಾಗಿರುವುದೊಂದು ಇವರ ಮಹೋನ್ನತ ಕಲಾ ಸೇವೆಗೆ ಸಂದ ಮತ್ತೊಂದು ಗರಿ. ಗಡಿನಾಡಿನ ಕನ್ನಡಿಗನ ಯಕ್ಷಗಾನದ ಮೇಲಿನ ಅಪಾರ ಆಸಕ್ತಿ ಯಕ್ಷಬೊಂಬೆಗಳ ತಯಾರಿಕಾ ಕಲೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಎಲ್ಲರಿಗೂ ಮಾದರಿಯಾಗಿ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ Veekshitha, Alva's news time, Kasaragod.